ದೊಡ್ಮನೆಯ ಆಟ ಜೋರಾಗಿದೆ. 72 ದಿನಗಳನ್ನ ಪೂರೈಸಿ ಆಟ ಭರದಿಂದ ಮುನ್ನುಗ್ಗುತ್ತಿದೆ. ಹೀಗಿರುವಾಗ ಮನೆಯಲ್ಲಿ ಎಲ್ಲರಿಗೂ ನಾಮಿನೇಷನ್ ಬಿಸಿ ತಟ್ಟಿದೆ. drone pratap, ಕಾರ್ತಿಕ್, ಮಹೇಶ್, ಮೈಕಲ್ ಅವರು ಮನೆಯವರ ಕಣ್ಣಿಗೆ ಟಾರ್ಗೆಟ್ ಆಗಿದ್ದಾರೆ. ನಾಮಿನೇಟ್ ಆಗಿರೋ ಸ್ಪರ್ಧಿಗಳಿಗೆ ಮಸಿ ನೀರೆರಚಿದ್ದಾರೆ. ಈ ವಾರದ ನಾಮಿನೇಷನ್ ಗುಮ್ಮ ಬಂದೇ ಬಿಟ್ಟಿದೆ. ಅದಕ್ಕೆ ಇರುವ ಚಟುವಟಿಕೆ ಕೂಡ ಭಿನ್ನವಾಗಿದೆ. ಆ ಚಟುವಟಿಕೆಯ ಸ್ವರೂಪ ಬಿಡುಗಡೆ ಮಾಡಿರುವ ಪ್ರೋಮೋದಲ್ಲಿ ಜಾಹೀರಾಗಿದೆ. ನಿಯೋಜಿತ ಕುರ್ಚಿಯಲ್ಲಿ ಪ್ರತಿಯೊಂದು ಸದಸ್ಯರು ಕೂರ್ಬೇಕು. ಎದುರು ನಿಂತಿರುವ ಸದಸ್ಯರಲ್ಲಿ ಯಾರಿಗೆ ಕುರ್ಚಿಯಲ್ಲಿ ಕೂತಿರುವ ಸದಸ್ಯರು ನಾಮಿನೇಟ್ ಆಗಬೇಕು ಅನಿಸುತ್ತದೆಯೋ ಅವರು ಬೋರ್ಡ್ ಎತ್ತಿ ಸೂಚಿಸಬೇಕು. ಆಮೇಲೆ ಮಸಿ ನೀರನ್ನ ಅವರ ಮೇಲೆ ಸುರಿಬೇಕು. ಕೊನೆಗೆ ಅತಿ ಹೆಚ್ಚು ಸದಸ್ಯರಿಂದ ಸೂಚಿತರಾದವರು ನಾಮಿನೇಟ್ ಆಗ್ತಾರೆ. ಈ ವೇಳೆ ವಿನಯ್ ಅವರು drone pratap ವಿರುದ್ಧ ಕ್ಯಾತೆ ಎತ್ತಿದ್ದಾರೆ. ಮಂಡ್ಯ ಭಾಷೆಯನ್ನ ಮುಂದಿಟ್ಕೊಂಡು ವೋಟ್ ಗಳಿಸುವ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಎಂದು ವಿನಯ್ ಪ್ರತಾಪ್ರನ್ನ ನಾಮಿನೇಟ್ ಮಾಡಿ ಮಸಿ ನೀರು ಎರಚಿದ್ದಾರೆ. ಈ ಚಟುವಟಿಕೆಯಲ್ಲಿ ಮೈಕಲ್ ಅವರು ಕಾರ್ತಿಕ್ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಆದ್ರೆ ಅವರು ಕೊಟ್ಟ ಕಾರಣ ಕಾರ್ತಿಕ್ ಅವರಿಗೆ ಸೂಕ್ತ ಅನ್ಸಿಲ್ಲ. ಕಾರ್ತಿಕ್ ಅವರು ಫೇಕ್ ಫ್ರೆಂಡ್ಶಿಪ್ ನಲ್ಲಿ ಲಾಕ್ ಆಗಿದ್ದಾರೆ ಎಂದು ಕಾರಣ ಕೊಟ್ಟು ಮೈಕಲ್ ನಾಮಿನೇಟ್ ಮಾಡಿದ್ದಾರೆ. ಸಂಗೀತಾರ ವಿಷಯ ಇಟ್ಕೊಂಡು ಪರೋಕ್ಷವಾಗಿ ಕಾರ್ತಿಕ್ನ ಮೈಕಲ್ ಟಾರ್ಗೆಟ್ ಮಾಡಿದ್ದಾರೆ. ಹಾಗಾಗಿ ಅದೇ ಕಾರಣ ಇಟ್ಕೊಂಡು ಕಾರ್ತಿಕ್ ಕೂಡ ಮೈಕಲ್ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಹಾಗೆಯೇ ಸಂಗೀತ, ಪ್ರತಾಪ್ ಸೇರಿದಂತೆ ಹಲವರು ಹೆಸರುಗಳು ಸೂಚಿತಗೊಂಡಿವೆ. ಯಾರ ಹೆಸರು ಹೆಚ್ಚು ಸಲ ಸೂಚಿತಗೊಂಡಿದೆ, ಯಾರು ಯಾರೆಲ್ಲ ನಾಮಿನೇಟ್ ಆಗ್ತಾರೆ ಎಂಬುದನ್ನ ಕಾದ್ ನೋಡ್ಬೇಕಷ್ಟೆ. ಆಟದ ಮಧ್ಯೆ ಬಂದಿದ್ದ ಪವಿ ಪೂವಪ್ಪ ಎರಡೇ ವಾರಕ್ಕೆ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಹಾಗಾದ್ರೆ ಈ ವಾರ ನಾಮಿನೇಟ್ ಆಗುವ ಆ ಸ್ಪರ್ಧಿ ಯಾರು ಎಂಬ ಕುತೂಹಲ ಸೃಷ್ಟಿಸಿದೆ. Digital desk, public music.